ರಸ್ತೆಯಲ್ಲಿ ಗುಂಡಿಗಳಿದೆಯೋ ಗುಂಡಿಗಳಲ್ಲಿ ರಸ್ತೆ ಇದೆಯೋ ಅರ್ಥ ಆಗ್ತಾ ಇಲ್ಲ. ಇಡೀ ಕರ್ನಾಟಕದಲ್ಲಿ ಅದು ಹಳ್ಳಿ ರಸ್ತೆಗಳಿರ್ಬೋದು, ಬೆಂಗಳೂರು ರಸ್ತೆಗಳಿರ್ಬೋದು, ಎಲ್ಲವೂ ಕೂಡ ಮರಣದ ಕೂಪಗಳಾಗೋದು. ಸಾವಿರಾರು ಜನ ಹಳ್ಳಗಳಲ್ಲಿ ಬಿದ್ದು ಸಾವು ನೋವು ಆಗ್ತಾ ಇರುವಂಥದ್ದು ಇಡೀ ರಾಜ್ಯದಲ್ಲಿ ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಇವತ್ತು ಬೆಂಗಳೂರಲ್ಲೂ ಕೂಡ ಬಿಜೆಪಿ ವತಿಯಿಂದ ಕಾಮಾಖ್ಯ ಹತ್ರ ಬೆಂಗಳೂರು ಪದ್ಮನಾಭನಗರ ಮತ್ತು ಬಸವನಗುಡಿ ಭಾಗದಲ್ಲಿ ಬರ್ತಕ್ಕಂಥ ಈ ಭಾಗದಲ್ಲಿ ಇವತ್ತು ವಿನೂತನ ರೀತಿಯಾದಂಥ ಒಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ರಸ್ತೆ ಗುಂಡಿ ಮುಚ್ಚೋ ಮುಖಾಂತರ ಸರ್ಕಾರಕ್ಕೆ ಒಂದು ರೀತಿ ಛೀಮಾರಿ ಆಗ್ತಾ ಇದೆ. ನಿಮ್ಗೆ ಯೋಗ್ಯತೆ ಇಲ್ಲ. ಜನನೇ ಇನ್ಮೇಲೆ ಪಬ್ಲಿಕ್ಕಿಗೆ ವಿನಂತಿ ಮಾಡ್ತೀನಿ, ದಯವಿಟ್ಟು ರಾಜ್ಯ ಸರ್ಕಾರ ಪಾಪರ್ ಆಗ್ಬಿಟ್ಟಿದೆ, ಅವ್ರ ಹತ್ರ ಹಣ ಇಲ್ಲ, ಮಾತೆತ್ತರೆ ನಾವು ಗ್ಯಾರಂಟಿ ಗ್ಯಾರಂಟಿ ಹಣ ಕೊಡ್ತಾ ಇದ್ದೀರಿ, ನಮ್ಮ ಹತ್ರ ಪಾಪರ್ ಆಗ್ಬಿಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ರಾಜ್ಯದ ಜನತೆ ಎಲ್ಲೆಲ್ಲಿ ಹಳ್ಳ ಬಿದ್ದಿದೆಯೋ, ಗುಂಡಿಗಳು, ರಸ್ತೆ ಗುಂಡಿಗಳು ಬಿದ್ದಿದೆಯೋ ಅದನ್ನೆಲ್ಲ ನಾವೇ ಮುಚ್ಚೋಣ, ನಾವು ಸಹಕಾರ ಮಾಡ್ತೀರಿ, ರಾಜ್ಯದ ಜನನೂ ಕೂಡ ಸಹಕಾರ ಮಾಡಿ ನಿಮ್ಮ ನಿಮ್ಮ ರಸ್ತೆಗಳಲ್ಲಿ ಬಿದ್ದಿರುವಂಥ ಗುಂಡಿಗಳನ್ನು ನಾವೇ ಮುಚ್ಚುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಬರುತ್ತೆ. ಬೆಂಗಳೂರಂತೂ ಕೂಡ ಯಾವುದೇ ರಸ್ತೆ ಇವತ್ತು I T B T ಕಂಪನಿಗಳು ಕೂಡ ಇವತ್ತು ಕಾಮೆಂಟ್ಗಳನ್ನು ಮಾಡಿ ನಾವು ರಾಜ್ಯ ಬಿಟ್ಟು ಹೋಗ್ತೀರಿ ಅನ್ನೋ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಪ್ರಧಾನಿ ಅವರ ಮನೆ ಮುಂದೆನೇ ಬಿದ್ದಿದೆಯಲ್ಲ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಸದ್ಯಕ್ಕೆ ಬ್ಯಾಟ್ರಿ ಒಂದು ತಗೊಂಡು ಫ್ಲೈಟ್ ಹತ್ಬಿಟ್ಟು ಅಮೇರಿಕಾಗೆ ಹೋಗಿ ಟ್ರಂಪ್ ಮನೆ ಮುಂದೆ ಏನಾದರೂ ಬಿದ್ದಿದೆಯಾ ನೋಡ್ಕೊ ಬಂದು ಹೋಗಿ. ಫಸ್ಟ್ ನಿಮ್ಮದು ನೋಡ್ರಿ, ನಿಮ್ಮನ್ನ ಜನ ಆಯ್ಕೆ ಮಾಡಿರುವಂಥದ್ದು ನೀವೇನ್ ಮಾಡ್ತಾ ಇದ್ದೀರಾ ಅಂತ. ಮೋದಿಯವ್ರು ಏನ್ ಮಾಡ್ತಾ ಇದ್ದಾರೆ, ಟ್ರಂಪ್ ಏನ್ ಮಾಡ್ತಾ ಇದ್ದಾರೆ,
ಮಾತಾಡ್ಸಿ.
ಅದನ್ನೆಲ್ಲ ಹೇಳಕ್ಕೆ ನೀವು ಅಧಿಕಾರದಲ್ಲಿರುವಂಥದ್ದು. ನೀವು ಕೆಲಸ ಮಾಡಬೇಕಾಗಿತ್ತು, ಸಮರೋಪಾದಿಯಲ್ಲಿ ಕೆಲಸ ಮಾಡಬೇಕಾಗಿತ್ತು. ಯಾರು ಮಾಡ್ತಾ ಇಲ್ಲ. ಯಾವ ಮಂತ್ರಿನೂ ಯಾವ ಜಿಲ್ಲೆಗೆ ಹೋಗಿ ಎಲ್ಲಿ ರಸ್ತೆ ಗುಂಡಿ ಬುದ್ಧಿ ಮುಚ್ಚಿದೆ ಒಂದು ಸಭೆನೂ ಕೂಡ ಮಾಡಿಲ್ಲ, ಹಣನೂ ಬಿಡುಗಡೆ ಮಾಡಿಲ್ಲ. ಈಗ ಬೆಂಗಳೂರಲ್ಲಿ ನೀವು ಗುಂಡಿ ಮುಚ್ಚೋದಕ್ಕೆ ಹಣ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಪದೇ ಪದೇ ಹೇಳ್ತಾನೆ ಇದ್ದೀರ. ಈಗ ನಿಮ್ಮ ಲೆಕ್ಕದಲ್ಲಿ ಐದು ಸಾವಿರ ಕೋಟಿ ಈಗಾಗಲೇ ರಸ್ತೆಯ ಡಾಂಬರೀಕರಣಕ್ಕೆ ಕೊಟ್ಟಿದ್ದೀನಿ ಅಂತೀರಿ. ನೀವು ಐದು ಸಾವಿರ ಕೋಟಿ ಡಾಂಬರೀಕರಣ ಮಾಡಿದ್ರೆ ರಸ್ತೆಗಳು ಯಾಕೆ ಯಾಕೆ ಗುಂಡಿಗಳು ಬೀಳ್ತಾ ಇದ್ವು? ಇಲ್ಲ ನೀವು ಕಳಪೆ ಕಾಮಗಾರಿ ಮಾಡಿದ್ದೀರಾ ಅಂತ ಅರ್ಥ. ನಿಮ್ಮ ಟೆಂಡರ್ ಪ್ರಕಾರ ಐದು ಸಾವಿರ ಕೋಟಿ, ಈ ಕಳಪೆ ಕಾಮಗಾರಿ ಮಾಡಿದ್ದೀರಾ, ಅದಕ್ಕೆಲ್ಲ ಹೊರಟೋಗಿದೆ ಅಷ್ಟೇ. ಲಂಚ ಹೊಡೆದಿದ್ದೀರಾ, ಅರವತ್ತು ಪರ್ಸೆಂಟ್ ಲಂಚ ಹೊಡೆದಿದ್ದೀರಾ, ಅದಕ್ಕೋಸ್ಕರ ಗುಂಡಿಗಳು ಬಿದ್ದಿದೆ. ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಎಲ್ಲ ರಸ್ತೆಗಳಿಗೆ ಡಾಂಬರೀಕರಣ ಇವತ್ತೇ ಶುರು ಮಾಡಿ. ನೀವು ಪಾಟ್ಹೋಲ್ ಮುಚ್ಚೋದು ಅದು ಕಾಟಾಚಾರ ಅಷ್ಟೇ, ಅದರಿಂದ ಏನು ಒಂದು ನಯಾ ಪೈಸನೂ ಉಪಯೋಗ ಆಗಲ್ಲ. ನೀವು ಇವತ್ತು ಗುಂಡಿ ಮುಚ್ಚಿದ ನಾಳೆ ಬಂದು ಮಾಧ್ಯಮದವ್ರು ನೋಡಿ ಆ ಗುಂಡಿ ಎಲ್ಲ ಓಪನ್ ಆಗಿದೆ.
ಇಡೀ ಬೆಂಗಳೂರಿನ ಎಲ್ಲ ರಸ್ತೆಗಳು, ಆ ಬ ಬಿ ಎಂ ಟಿ ಸಿ ಬಸ್ಗಳು ವೇಗ ಇದೆ, ಹತ್ತೊಂಬತ್ತು ಕಿಲೋಮೀಟರ್ ಇರಬೇಕಾಗಿತ್ತು, ಈಗ ಅದು ಹತ್ತು ಕಿಲೋಮೀಟರ್ ಬಂದಿದೆ, ಒಂಬತ್ತು ಕಿಲೋಮೀಟರ್ ಕಡಿಮೆ ಆಗಿದೆ ಒಂದು ಇದು. ಬಿ ಎಂ ಟಿ ಬಸ್ಗಳಲ್ಲೂ ಓಡಾಡೋಕ್ಕಾಗ್ತಾ ಇಲ್ಲ, ಕಾರ್ಗಳಲ್ಲೂ ಓಡೋಕ್ಕಾಗ್ತಾ ಇಲ್ಲ, ಮೋಟ್ರ್ ಬೈಕಲ್ಲೂ ಓಡಾಡೋಕ್ಕಾಗ್ತಾ ಇಲ್ಲ. ಆ ಪರಿಸ್ಥಿತಿ ಕರ್ನಾಟಕದಲ್ಲಿ ಇವತ್ತು ಕಾಣ್ತಾ ಇದೆ. ಇಂಥ ಮಾತೆತ್ತಿದ್ರೆ ನಾನು ಯಾ I T B T ಅವರು ಪ್ರಶ್ನೆ ಮಾಡಿದ್ರೆ ನೀವು ಹೋದ್ರೆ ಹೋಗ್ರಿ ಅಂತೀರ. I T B T ಅವರಿಗೆ ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು? ಏಯ್ ನಮ್ಗೆ ಧಮಕಿ ಹಾಕ್ಬೇಡ್ರಿ ರೀ, ಹೋದ್ರೆ ಹೋಗ್ರಿ ಅಂದ್ರು. ಈಗ ಇಲ್ಲಿ ಸ್ಕೂಟ್ರಲ್ಲಿ ಹೋಗೋರು, ಬೆಂಗಳೂರಲ್ಲಿ ಸ್ಕೂಟ್ರಲ್ಲಿ ಕಾರು ಹೋಗೋರು, ಅವರು ಸರ್ಕಾರಕ್ಕೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಅವ್ರಿಗೇನು ಹೇಳ್ತೀರಾ ನೀವು? ನೀವು ಬೆಂಗಳೂರು ಬಿಟ್ಟು ಹೋಗಿ ಅಂತ ಹೇಳ್ತೀರಾ? I T B T ಕಂಪ್ನಿಗೆ ಮಾತ್ರ ಬಿಟ್ಟು ಹೋಗಿ ಅಂದ್ರಿ. ಈ ಕಾರ್ಗಳಲ್ಲಿ ಸ್ಕೂಟರ್ಗಳಲ್ಲಿ ಓಡಾಡೋರು ಸರ್ಕಾರಕ್ಕೆ ಚೀಮಾರಿ ಆಗ್ತಾವ್ರಲ್ಲ, ದಿನ ದಿನ ಟ್ವೀಟ್ ಮಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ. ಹಂಗಾರೆ ಅವ್ರನ್ನೂ ಎಲ್ಲ ಬೆಂಗಳೂರು ಬಿಡು ಅಂತ ಯಾವಾಗ ಹೇಳ್ತೀರಾ ನೀವು? ಇದೆ ಅಂತ ಹೇಳಿದ್ರೆ ಅದು ನಿಮ್ಮ ಸರ್ಕಾರಕ್ಕೆ ಅವಮಾನ, ನೀವು ಅವಮಾನ. ನಾವೇನೋ ರಸ್ತೆಗಳಲ್ಲಿ ಗುಂಡಿ ಬಿದ್ದಿದೆ ಅಂತೇಳಿ ಬಿ ಜೆ ಪಿಯವರು ಹೇಳಿದ್ರೆ ನೀವು ಸಹಿಸಬೇಡಿ. ಆದರೆ ಇಡೀ ರಾಜ್ಯದ ಜನ ಮೂಲೆ ಮುಂದೆ ಮೂಲೆ ಮೂಲೆಯಲ್ಲಿ ಹೇಳ್ತಾ ಇದ್ದಾರೆ. ಇಡೀ ಮಾಧ್ಯಮದಲ್ಲಿ, ಎಲ್ಲ ಮಾಧ್ಯಮದಲ್ಲೂ ಎಲ್ಲ ಪತ್ರಿಕೆಗಳಲ್ಲೂ ದಿನನಿತ್ಯ ಗುಂಡಿಗಳದೇ ಒಂದು ಪೇಜ್ ಮಾಡಿಬಿಟ್ರು. ನಾವೇನು ಹೇಳಿದ್ರು ಅವ್ರಿಗೆ? ನೀವು ಬಂಡತನವನ್ನು ತೋರಿಸ್ತಾ ಇದ್ದೀರ ಸರ್ಕಾರ. ನಿಮ್ಮ ಹತ್ರ ಹಣ ಇಲ್ಲ ಅಂತ ಹೇಳಿದ್ರೆ ಪಾಪರ್ ಆಗಿದ್ದೀರಿ ಅಂತ ಓಪನ್ ಆಗಿ ಡಿಕ್ಲೇರ್ ಮಾಡಿಬಿಡಿ, ಪಾಪರ್ ಸರ್ಕಾರ ಇದು. ಅದನ್ನ ಬಿಟ್ಬಿಟ್ಟು ನಾವಿವತ್ತು ಸಾವಿರ ಗುಂಡಿ ಮುಚ್ಚಿದ್ರಿ, ನಿನ್ನೆ ಎರಡು ಸಾವಿರ ಮುಚ್ಚಿದ್ರಿ, ಮೊನ್ನೆ ಮೂರು ಸಾವಿರ ಮುಚ್ಚಿದ್ರಿ. ಬರೀ ಮುಚ್ಚಿರೋದೇ ಹೇಳಿದಿರಲ್ಲ, ತೆರೆದಿರೋದು ಎಲ್ಲಿ ಹೇಳಿ? ಎಷ್ಟು ತೆರೆದಿದೆ ಗುಂಡಿ ಅನ್ನೋದನ್ನ ಹೇಳಿ ಫಸ್ಟ್. ನೀವು ಮುಚ್ಚಿರೋ ಗುಂಡಿಗಳು ಇವತ್ತು ರಾಜ್ಯದಲ್ಲಿ, ನೀವು ಬೆಂಗಳೂರು ರಸ್ತೆ ಈ ರಿಂಗ್ ರೋಡ್ ರಸ್ತೆನೇ ತಗೊಂಡ್ರೆ ರಿಂಗ್ ರೋಡ್ ಎಲ್ಲ ಪೂರ್ತಿ ಹಳ್ಳಿಗಳು ಬಿದ್ದು ಹೊಡೋದು, ಪೂರ್ತಿ ಟಾರೆ ಹಾಕ್ಬೇಕು ಅದಕ್ಕೆ. ನೀವು ಪಾಟ್ ಹೋಲ್ ಮುಚ್ಕೊಂಡು ಹೋದ್ರೆ ಏನು ಉಪಯೋಗನೇ ಇಲ್ಲ. ಪೂರ್ತಿ ರಿಂಗ್ ರಸ್ತೆ, ಪೂರ್ತಿ ಇಡೀ ಬೆಂಗಳೂರು ಸುತ್ತು ಇರುವಂಥ ರಿಂಗ್ ರಸ್ತೆ ಪೂರ್ತಿ ಹದಗೆಟ್ಟೋಗಿದೆ. ಪೂರ್ತಿ ರಸ್ತೆಗೆ ದಾಮಕ ಮಾಡಬೇಕು. ಅಲ್ಲಲ್ಲಿ ಪ್ಯಾಚ್ ಮಾಡಿ, ನೀವು ಪ್ಯಾಚ್ ಮಾಡ್ತಾ ಇರೋದೆಲ್ಲನೂ ಕೂಡ ಇವತ್ತು ಪ್ಯಾಚ್ ಮಾಡ್ತೀರಾ, ನಾಳೆ ಎಲ್ಲ ಕಿತ್ತೋಗಿ. ನಿಮ್ಮ ಲೆಕ್ಕದಲ್ಲಿ ಏನು ಸಾವಿರ ಗುಂಡಿ ಮುಚ್ಚಿದ್ರಿ, ಮಾರನೇ ದಿನಕ್ಕೆ ಅದೇ ಸಾವಿರ ಗುಂಡಿ ಓಪನ್ ಆಗಿರ್ತದೆ. ಇದೊಂಥರ ಅದೇನು ಹೇಳ್ತಾರಲ್ಲ, ಕಳ್ಳ ಪೊಲೀಸ್ ಆಟ ಇದ್ದಂಗೆ ಇದೆಲ್ಲ. ಆ ಡೈಲಾಗ್ಗಳು ಹೊಡಿತಾರಲ್ಲ, ಕಳ್ಳ ಪೊಲೀಸ್ ಆಟ, ಹಂಗಾಗಿದೆ ಇದು. ನೀವು ಗುಂಡಿ ಮುಚ್ಚಿದಿರಿ ಅಂತ ಹೇಳೋದು, ಮಾರನೇ ದಿನ ಅದೇ ಗುಂಡಿ ಓಪನ್ ಆಗಿರೋದು. ಇಲ್ಲಿ ನಿಮಗೆ ಬಿ ಜೆ ಪಿ ಸರ್ಕಾರ ಗುಂಡಿ ಮುಚ್ಚಿಬಿಟ್ಟಿದ್ದಾರೆ, ನಮಗೆ ಬ ನಾವು ಮುಚ್ಚೋ ಪ್ರಮೇಯನೇ ಬರ್ತಾ ಇಲ್ಲ ಸ್ವಾಮಿ. ಎರಡೂವರೆ ವರ್ಷ ಆಯಿತು ನೀವು ಬಂದು, ಈ ಪಾಪಿ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು. ಏನೋ ಮೂರು ತಿಂಗಳಿಂದೆ ನಮ್ಮ ಸರ್ಕಾರ ಬಂತು, ಆರು ತಿಂಗಳಿಂದ ನಮ್ಮ ಸರ್ಕಾರ ಬಂತು, ಬಿ ಜೆ ಪಿಯವ್ರು ಮುಚ್ಚಿಲ್ಲ ಅಂದರೆ ಸರಿ. ಎರಡೂವರೆ ವರ್ಷ ಎರಡೂವರೆ ವರ್ಷ ಆದ್ಮೇಲೂ ಕೂಡ ಬಿಜೆಪಿ ಸರ್ಕಾರ ಗುಂಡಿ ಮುಚ್ಚಿಲ್ಲ ಅಂತ ಹೇಳ್ತಿರಲ್ಲ. ಯಾವ್ದಾದ್ರೂ ಗುಂಡಿ ಮುಚ್ಚಿದ್ರೆ ಎರಡೂವರೆ ವರ್ಷ ಇರ್ತತನ್ರಿ? ಗುಂಡಿ ಏನಿದ್ರು ಮುಚ್ಚಿದ್ರೆ ಅದು ಅಮ್ಮಮ್ಮ ಅಂದ್ರೆ ಜಾಸ್ತಿ ಅದರ ಪೀರಿಯಡ್ ಒಂದು ತಿಂಗಳು ಎರಡು ತಿಂಗಳು ಇರಲ್ಲ. ಆಮೇಲೆ ಅದನ್ನ ಪೂರ್ತಿ ಆಸ್ಫಾಲ್ಟ್ ಮಾಡಬೇಕು. ಅದು ಗುಂಡಿ ಮುಚ್ಚೋದು ಟೆಂಪರವರಿ ಅಷ್ಟೇ, ಪರ್ಮನೆಂಟ್ಗಲ್ಲ ಗುಂಡಿ ಮುಚ್ಚೋದು. ಇವತ್ತು ಇಡೀ ಸರ್ಕಾರ, ಇಡೀ ಕಾಂಗ್ರೆಸ್ ಸರ್ಕಾರ ಗುಂಡಿಗಳಲ್ಲಿ ಇದೆ. ಇಡೀ ಕಾಂಗ್ರೆಸ್ ಸರ್ಕಾರ ರಸ್ತೆಗಳ ಗುಂಡಿಯಲ್ಲಿ ಮುಳುಗೋಗ್ಬಿಟ್ಟಿದೆ. ಇಂಥ ಸರ್ಕಾರ, ಕೆಟ್ಟ ಸರ್ಕಾರ ಕರ್ನಾಟಕದ ಇತಿಹಾಸದಲ್ಲಿ ಇಷ್ಟೊಂದು ಗುಂಡಿಗಳ ಬಿದ್ದು ಹಾಳಾಗಿರುವಂಥ ರಸ್ತೆಗಳು ಯಾವತ್ತೂ ಯಾವುದೇ ಸರ್ಕಾರದಲ್ಲೂ ಇರಲಿಲ್ಲ. ಅಷ್ಟು.